ಪುರಕ್ಕೆ ಯಡಿಯೂರಪ್ಪನವರು ಅಭ್ಯರ್ಥಿ ಘೋಷಣೆ ಮಾಡಿ ಹೋದ್ರು, ಆಮೇಲೆ ವಿಜಯೇಂದ್ರ ಅವರು ಸ್ಪಷ್ಟೀಕರಣ ಕೊಟ್ಟರು. ಇವತ್ತಿನ ಭಾಷಣದಲ್ಲಿ ಜವರಾಯೇಗೌಡರ ಅಭ್ಯರ್ಥಿ ಅನ್ನೋ ತರ ನೀವೆಲ್ಲ ಮಾತಾಡಿದ್ದೀರಿ, ಅಭ್ಯರ್ಥಿ ಇವರೇ ಆಗ್ತಾರ?
ಮುಂದಿನ ವಿಧಾನಸಭಾ ಸಾರ್ವತ್ರಿಕ ಚುನಾವಣೆಗೆ ಅಭ್ಯರ್ಥಿಗಳು ಯಾರು ಆಗಬೇಕು, ಯಾರು ಆಗ್ತಾರೆ ಅನ್ನೋದು ಇವತ್ತು ನಾವು ಅಲಯನ್ಸಲ್ಲಿದ್ದೇವೆ. JDS BJP ಕೇಂದ್ರ ನಾಯಕರು, ರಾಜ್ಯ ನಾಯಕರು ಪ್ಲಸ್ಸು ಮುಂಬರ್ತಕ್ಕಂಥ ದಿನಗಳಲ್ಲಿ ಒಂದು ಕಮಿಟಿ ಕೂಡ ರಚನೆ ಆಗ್ತದೆ. ಹಾಗಾಗಿ ಈಗ ಅದನ್ನು ನಾವು ಅಧಿಕೃತವಾಗಿ ಯಾರು ಅಭ್ಯರ್ಥಿ ಅಂತಕ್ಕಂಥದ್ದನ್ನ ಘೋಷಣೆ ಮಾಡುವಂಥ ಅಧಿಕಾರ ನನಗೂ ಇಲ್ಲ, ಯಾರಿಗೂ ಇಲ್ಲ. ಯಾರಿಗೂ ಇಲ್ಲ ಅನ್ನೋದು ಸೆನ್ಸ್ ನಮ್ಮ ಪಕ್ಷದಲ್ಲಿ ನಾನು ಹೇಳ್ತಾ ಇರ್ತಕ್ಕ ಪಕ್ಷದ ಸೀಮಿತವಾಗಿ ಮಾತಾಡ್ತಾ ಇದ್ದೀನಿ. ಹಾಗಾಗಿ ಮಾನ್ಯ ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳು, ಮುತ್ಸದ್ದಿಗಳು, ನಮ್ಮೆಲ್ಲರೂ ಮಾತೃ ಸಮಾನರಾಗಿರ್ತಕ್ಕಂಥ ಮಾನ್ಯ ಯಡಿಯೂರಪ್ಪ ಸಾಹೇಬರು ಅವರ ಅಭಿಮಾನದಿಂದ ಅವರು ಒಂದು ವಿಚಾರವನ್ನು ಸಾರ್ವಜನಿಕವಾಗಿ ಅವರು ವ್ಯಕ್ತಪಡಿಸಿರ್ಬೋದು. ಆದರೆ ಅದನ್ನು ನಾವು ಯಾರೂ ಕೂಡ ಮನಸ್ಸಿನ ಮೇಲೆ ಇನ್ನು ಬೇರೆ ರೀತಿ ನಮ್ಮ ಕಾರ್ಯಕರ್ತರಾಗಲಿ ಅಥವಾ ನಮ್ಮ ಜವರೇಗೌಡರಾಗಲಿ ಅದನ್ನು ನಾವು ಬಹಳ ಬೇರೆ ಥರ ತಗೊಳ್ತಕ್ಕಂಥ ಪ್ರಶ್ನೆನೇ ಇಲ್ಲ. ಹಾಗಾಗಿ ಅದು ಸ್ಪಷ್ಟೀಕರಣ ತಾವೇ ಹೇಳ್ದಂಗೆ ರಾಜ್ಯಾಧ್ಯಕ್ಷರು BY ವಿಜೇಂದ್ರರವರು ಕೂಡ ಅದ್ರ ಬಗ್ಗೆ ಕೊಟ್ಟಿದ್ದಾರೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ಇಲ್ಲಿ ಯಾರು ಸೂಕ್ತವಾದಂಥ ಅಭ್ಯರ್ಥಿ, ಒಟ್ಟಾರೆಯಾಗಿ NDA ಗೆಲ್ಲಬೇಕು. ಯಾವ ರೀತಿ ಸಂಸತ್ ಚುನಾವಣೆಯಲ್ಲಿ JDS BJP ಹೊಂದಾಣಿಕೆಯಿಂದ ಆರೋಗ್ಯಕರವಾಗಿ ಚುನಾವಣೆ ಮಾಡಿ ಒಳ್ಳೆ ಫಲಿತಾಂಶ ತಗೊಂಡು ಬಂದಿದ್ದೇವೆ ರಾಜ್ಯದ ಜನತೆಯ ಸಹಕಾರದಿಂದ, ಅದನ್ನು ನಾವು ಬಹಳ ಸ್ಪಷ್ಟವಾಗಿ ಮುಂದುವರಿಸ್ತೇವೆ.